ನಮಸ್ಕಾರ ಆತ್ಮಿಕರೇ, Media House Kannadaಗೆ ಸ್ವಾಗತ. ನಟ shine SHETTY ಯಾರಿಗೆ ಗೊತ್ತಿಲ್ಲ ಹೇಳಿ? ಒಂದು ಕಾಲದಲ್ಲಿ ಟಾಪ್ ಹೀರೋ. ಹೀರೋ ಅಂದರೆ ಸಿನಿಮಾ ಹೀರೋ ಅಲ್ಲ, ಹಾಗಂತ ಇವರನ್ನ ಕಡೆಗಣಿಸುವವರು ಇರಲಿಲ್ಲ. ಯಾಕಂದ್ರೆ ಯಾವ ಹೀರೋಗೂ ಕಮ್ಮಿ ಇಲ್ಲದಂತ ಹವಾ ಇಟ್ಟಿದ್ರು. ಸೀರಿಯಲ್ ಮೂಲಕವೇ ಕನ್ನಡಿಗರ ಮನೆ ಮಾತಾಗಿದ್ರು. ಮೇಲಿಂದ ಮೇಲೆ ಸೀರಿಯಲ್ ಮಾಡಿ ಸಿಕ್ಕಾಪಟ್ಟೆ ಪೀಕ್ನಲ್ಲಿದ್ರು. ಆದರೆ ಜೀವನದಲ್ಲಿ ತೆಗೆದುಕೊಂಡ ಅದೊಂದು ನಿರ್ಧಾರ ಬದುಕಿನ ದಿಕ್ಕು ದೆಸೆಯನ್ನೇ ಬದಲಿಸಿತ್ತು. ಕಿರುತೆರೆಯಿಂದ ದೂರ ಆದ shine SHETTY ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಒಂದೇ ಒಂದು ಅವಕಾಶ ಇಲ್ಲ. ಹೀರೋ ಆಗಿದ್ದವರಿಗೆ ಸೈಡ್ ರೋಲ್ ಕೊಡಿ ಅಂದ್ರೂ ಕಣ್ಣೆತ್ತಿ ನೋಡ್ತಾ ಇರಲಿಲ್ಲ. ಒಂದು ಹೊತ್ತಿನ ಊಟಕ್ಕೂ ಪರದಾಡೋ ಪರಿಸ್ಥಿತಿ. ಆ ಟೈಮ್ನಲ್ಲೇ ಗಲ್ಲಿ ಕಿಚನ್ ಅನ್ನೋ ಗೂಡಂಗಡಿ ಶುರು ಮಾಡ್ತಾರೆ. ನಾನು ಒಂದು ಕಾಲದಲ್ಲಿ ಸ್ಟಾರ್ ಹೀರೋ ಆಗಿದ್ದೆ, ಈಗ ಈ ಗೂಡಂಗಡಿ ನಡೆಸೋದು ಹೇಗೆ ಅನ್ನೋ ಹಿಂಜರಿಕೆಗೂ ಬಿದ್ದಿಲ್ಲ. ಯಾಕಂದ್ರೆ ಅದಾಗಲೇ ಶೈನ್ ಶೆಟ್ಟಿಗೆ ಬದುಕು ಅಂದ್ರೆ ಏನು ಅನ್ನೋದನ್ನ ಚೆನ್ನಾಗಿ ಕಲ್ತ್ಕೊಂಡಿದ್ರು. ಹೇಗಾದ್ರೂ ಸರಿ ಬದುಕಬೇಕು ಅಷ್ಟೇ, ಕಳ್ಳತನ ಬಿಟ್ಟು ಬೇರೇನೂ ಕೆಲಸ ಮಾಡಿದ್ರೂ ಸರಿಯೇ ಅನ್ನೋ ನಿರ್ಧಾರಕ್ಕೆ ಬಂದಿದ್ರು. ಹೀರೋ ಅನ್ನೋ ಅಹಂನಲ್ಲೇ ಇದ್ದಿದ್ರೆ ಅವತ್ತು ಸಂಪೂರ್ಣ ನೆಲಕಚ್ಚಿ ಹೋಗ್ತಾ ಇದ್ರು. ಹೀಗಾಗಿಯೇ ಫುಟ್ಪಾತ್ನಲ್ಲಿ ದೋಸೆ ಅಂಗಡಿ ಇಟ್ಕೊಂಡು ಜೀವನ ನಡೆಸ್ತಾ ಇದ್ರು. ಸುಮಾರು 6-7 ವರ್ಷದ ಹಿಂದೆ ಇದೇ ಗಲ್ಲಿ ಕಿಚನ್ ಅನ್ನೋ ಫುಟ್ಪಾತ್ ಅಂಗಡಿ ಶೈನ್ ಶೆಟ್ಟಿಯ ಬದುಕು ಸಾಗಿಸ್ತಿತ್ತು. ಆದ್ರೆ ಈಗ ಗಲ್ಲಿ ಕಿಚನ್ಗೆ ಗುಡ್ ಬಾಯ್ ಹೇಳಿದ್ದಾರೆ. ಗುಡ್ ಬಾಯ್ ಅಂದ್ರೆ ಗಲ್ಲಿ ಕಿಚನ್ ಕೆಲಸ ಬಿಟ್ಟಿದ್ದಷ್ಟೇ ಅಲ್ಲ, ತಮ್ಮ ಎರಡೂ ಅಂಗಡಿಯನ್ನು ಮಾರಾಟ ಮಾಡಿದ್ದಾರೆ. ಶೈನ್ ಶೆಟ್ಟಿಯ ಈ ನಿರ್ಧಾರದ ಹಿಂದಿರೋ ಅಸಲಿ ಕಾರಣದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಶೈನ್ ಶೆಟ್ಟಿಯವರ ತಾಯಿ ಹೆಸರು ಇಂದಿರಾ ಶೆಟ್ಟಿ, ತಂದೆ ಈಶ್ವರಚಂದ್ರ ಶೆಟ್ಟಿ, ಸಿದ್ದಾಪುರ ಬಳಿಯ ಆರ್ಡಿಯವರು. ಸದ್ಯಕ್ಕೆ ಉಡುಪಿ ಪರ್ಕಳ ಸಮೀಪದ ಆತ್ರಾಡಿಯಲ್ಲಿ ಬದುಕು ಕಟ್ಕೊಂಡಿದ್ದಾರೆ. ಬ್ರಹ್ಮಾವರದ ಲಿಟಲ್ ರಾಕ್, ಉಡುಪಿಯ ಕ್ರಿಶ್ಚಿಯನ್ PU college, ಹೆಬ್ರಿಯ ನವೋದಯ, ಮಣಿಪಾಲದಲ್ಲಿ ಓದಿದ್ದ shine SHETTY ತಾನೊಬ್ಬ ಹೀರೋ ಆಗಬೇಕು ಅಂತ ಚಿಕ್ಕಂದಿನಿಂದಲೇ ಕನಸು ಕಂಡಿದ್ರು. ಹೀಗಾಗಿಯೇ ಓದು ಮುಗಿತಾ ಇದ್ದಂತೆ ಮುಂಬೈ ಸೇರ್ಕೊಂಡ shine SHETTY ಏಕ್ತಾ ಕಪೂರ್ ಅವರ ICE ಸಂಸ್ಥೆಯಲ್ಲಿ ನಟನೆಯ ಡಿಪ್ಲೊಮೊ ಮುಗಿಸ್ತಾರೆ. ನಟನೆ ಬಗ್ಗೆ ಒಂದು ಹಂತದಲ್ಲಿ ಪಳಗಿದ ಶೈನ್ ಶೆಟ್ಟಿಗೆ ಮೀರಾ ಮಾಧವ, ಲಕ್ಷ್ಮೀ ಬಾರಮ್ಮ, ಮನೆ ದೇವರು, ಕೋಗಿಲೆ, ಕನಕ ಸೀರಿಯಲ್ಗಳಲ್ಲಿ ನಟಿಸೋ ಚಾನ್ಸ್ ಸಿಕ್ಕಿತ್ತು. ಕಸ್ತೂರಿ ವಾಹಿನಿಯಲ್ಲಿ ಆಂಕರಿಂಗ್ ಕೂಡ ಮಾಡಿದ್ರು. ಸೀರಿಯಲ್ಗಳಿಂದಲೇ ಫೇಮಸ್ ಆದ shine SHETTY ಕೊನೆಗೆ ಬಿಗ್ ಬಾಸ್ ಮನೆಗೂ ಹೋಗಿ ಬಿಗ್ ಬಾಸ್ ಕಪ್ಪನ್ನು ಗೆದ್ಕೊಂಡು ಬಂದಿದ್ದಾರೆ. ಆದರೆ ಇದೆಲ್ಲದರ ಮಧ್ಯೆ ಬದುಕು ಕೈಕೊಟ್ಟಾಗ ಬಾಳ ಸಂಗಾತಿಯಂತೆ ಜೊತೆ ನಿಂತಿದ್ದೆ ಗಲ್ಲಿ ಕಿಚನ್. ಜೇಬಲ್ಲಿ ಹತ್ತೇ ಹತ್ತು ರೂಪಾಯಿಯೂ ಇಲ್ಲದ ಟೈಮ್ನಲ್ಲಿ 1000 ರೂಪಾಯಿ ಓಡಾಡುವಂತೆ ಮಾಡಿದ್ದು ಇದೇ ಗಲ್ಲಿ ಕಿಚನ್.
ಒಂದರ್ಥದಲ್ಲಿ ಹೇಳಬೇಕು ಅಂದರೆ ಶೈನ್ ಶೆಟ್ಟಿಗೆ ಮರುಜೀವ ಕೊಟ್ಟಿದ್ದು ಇದೇ ಗಲ್ಲಿ ಕಿಚನ್. ಆದ್ರೀಗ ಇದೇ ಗಲ್ಲಿ ಕಿಚನ್ನ shine SHETTY ಮಾರಾಟ ಮಾಡಿದ್ದಾರೆ. ಆತ್ಮಿಕರೇ, ಬಣ್ಣದ ಬದುಕಿನ ಕನಸು ಮುಗಿದ ಅಧ್ಯಾಯ ಅಂದ್ಕೊಂಡಿದ್ದಾಗ ಶುರುವಾಗಿದ್ದೇ ಗಲ್ಲಿ ಕಿಚನ್. ಮೊದಲು ಚಿಕ್ಕದಾಗಿ ಶುರುವಾಗಿದ್ದ ಗಲ್ಲಿ ಕಿಚನ್ ಆಮೇಲೆ ದೊಡ್ಡದಾಗಿ ಬೆಳೆಯಿತು. ಬೆಂಗಳೂರಲ್ಲೇ 2 ದೊಡ್ಡ ಬ್ರಾಂಚ್ಗಳನ್ನಾಗಿ ಮಾಡಿದ್ರು. ಯಾರೇ ಆಗಲಿ ಒಂದು ಸಂಸ್ಥೆಯನ್ನ ಕಟ್ಟೋದು ಅಂದರೆ ತಮಾಷೆ ಮಾತಲ್ಲ. ಕೈಯಲ್ಲಿ ಕಾಸಿದ್ದಾಗ ನಾನು ಅಂದ್ಕೊಂಡಿದ್ದನ್ನ ಮಾಡೋದು ಬೇರೆ, ನಮ್ಮ ಬಳಿ ಒಂದೊಂದು ಪೈಸೆಗೂ ಲೆಕ್ಕ ಹಾಕಬೇಕು ಅನ್ನೋ ಟೈಮ್ನಲ್ಲಿ ಕಂಡ ಕನಸನ್ನ ನನಸು ಮಾಡ್ಕೊಳ್ಳೋದಿದೆಯಲ್ಲ, ಅದಕ್ಕೆ ಬೆಲೆ ಕಟ್ಟೋದಿಕ್ಕಾಗಲ್ಲ. ಹೀಗಾಗಿಯೇ ಶೈನ್ ಶೆಟ್ಟಿಗೆ ಗಲ್ಲಿ ಕಿಚನ್ ಅನ್ನೋದು ಮತ್ತೊಂದು ತಾಯಿ ಇದ್ದಂತೆ ಆಗಿತ್ತು. ಆದ್ರೀಗ ಒಲ್ಲದ ಮನಸ್ಸಿನಿಂದ ಇದೇ ಗಲ್ಲಿ ಕಿಚನ್ನ ಲಕ್ಷ ಲಕ್ಷಕ್ಕೆ ಮಾರಾಟ ಮಾಡಿದ್ದಾರೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸ್ವತಃ ಶೈನ್ ಶೆಟ್ಟಿಯವರೇ ಭಾವುಕ ಪೋಸ್ಟ್ ಒಂದನ್ನು ಹಾಕಿ ಮಾಹಿತಿ ಹಂಚಿಕೊಂಡಿದ್ದಾರೆ. ಉದ್ಯಮ ಶುರು ಮಾಡೋದು ದೊಡ್ಡ ಕನಸು, ಹಾಗೆ ಸುಲಭದಂತೂ ಅಲ್ಲವೇ ಅಲ್ಲ. ಅದರಂತೆ ಅದಕ್ಕೆ ವಿದಾಯ ಹೇಳೋದು ಕೂಡ ಅಷ್ಟೇ ಕಷ್ಟದ ವಿಚಾರ. ಈ ಬಗ್ಗೆ shine SHETTY ಸುದೀರ್ಘ ಪೋಸ್ಟ್ ಹಂಚಿಕೊಂಡು ಮನಸ್ಸಿನ ನೋವು ಹೊರಹಾಕಿದ್ದಾರೆ. ಜೀವನದ ಕೆಲವೊಂದು ಪ್ರಯಾಣ ನಮ್ಮ ಅಸ್ತಿತ್ವನ ತೋರಿಸಿ ನಮ್ಮ ವ್ಯಕ್ತಿತ್ವವನ್ನು ಎತ್ತಿ ಹಿಡಿಯುತ್ತೆ. ನನ್ನ ಲೈಫಲ್ಲಿ ಗಲ್ಲಿ ಕಿಚನ್, ನನ್ನ ಲೈಫಲ್ಲಿ ಅದು ಗಲ್ಲಿ ಕಿಚನ್. ಜೀವನ ಸಾಗಿಸೋಕೆ ಅಂತ ಶುರು ಮಾಡಿದ್ದ ಒಂದು ಪುಟ್ಟ ದೋಸೆ ಕ್ಯಾಂಪ್ ನೀವೆಲ್ಲ ಇಷ್ಟಪಟ್ಟು ಕೊಂಡಾಡಿ 2 ಬ್ರ್ಯಾಂಚ್ಗಳ ಹೋಟೆಲ್ ಈ ಮಟ್ಟಕ್ಕೆ ಪ್ರೀತಿಯಿಂದ ಬೆಳೆಸಿದ್ರಿ. ಈ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿ. ಆದರೆ ಬೆಳೀತಾ ಬೆಳೆಸ್ತಾ ಮುಂದಕ್ಕೆ ಸಾಗೋದೇ ಜೀವನ ಅಲ್ವಾ? ಹಾಗಾಗಿ ಮುಂದೊಂದಿಷ್ಟು ಕೆಲಸ ಮಾಡೋದಿದೆ, ಅದಕ್ಕಾಗಿ ಹೊಸದೊಂದು ಪ್ರಯಾಣ ಶುರು ಮಾಡಬೇಕಿದೆ. ಹಾಗಾಗಿ 6 ವರ್ಷಗಳ ಗಲ್ಲಿ ಕಿಚನ್ ಪ್ರಯಾಣಕ್ಕೆ ವಿದಾಯ ಹೇಳೋ ಟೈಮ್. ವಿದಾಯ ಹೇಳೋದು ಇಲ್ಲಿ ಬರೆದಷ್ಟು ಸುಲಭ ಅಲ್ಲ ಅನ್ನೋದು ನನಗೂ ಗೊತ್ತು, ನಿಮಗೂ ಗೊತ್ತು. ಆದರೆ ಜೀವನದಲ್ಲಿ ದಿಕ್ಕು ಮತ್ತು ಗುರಿ ಬದಲಾದಾಗ ಅದಕ್ಕೆ ಹೊಂದ್ಕೊಂಡು ಹೋಗೋದು ಅನಿವಾರ್ಯ. ಗಲ್ಲಿ ಕಿಚನ್ನ ಯಾರದ್ದೋ ಕೈಯಲ್ಲಿ ಕೊಡ್ತಾ ಇಲ್ಲ, ನನ್ನಂತೆ ಆಸಕ್ತಿ ಇರೋ ಯುವ ಪ್ರತಿಭೆಗೆ ಹಸ್ತಾಂತರ ಮಾಡಿದ್ದೀನಿ. ಈ ಕನಸಿಗೆ ಹೊತ್ತಿದ್ದ ಜ್ವಾಲೆ ಇನ್ಮುಂದೆ ಹೊಸ ಪಾಲುದಾರನ ಕೈಯಲ್ಲಿ ಹೊಸ ರೀತಿಯಲ್ಲಿ ಮುಂದುವರಿಯಲಿದೆ. ಶ್ರದ್ಧೆಯಿಂದ ಜನರ ಪ್ರೀತಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಲಿ ಅಂತ ಆಶಿಸ್ತೀನಿ. ತಿಂದುಂಡು ಹೊಗಳಿದ, ತಪ್ಪಿದ್ದಲ್ಲಿ ತಿದ್ದಿದ ನನ್ನೆಲ್ಲ ಅಭಿಮಾನಿಗಳೇ, ಭೋಜನ ಪ್ರಿಯರೇ, ಗಲ್ಲಿ ಕಿಚನ್ ಕುಟುಂಬಸ್ಥರೇ, ಮತ್ತೊಂದು ಪ್ರಯತ್ನದೊಂದಿಗೆ ಮರಳಿ ಬರುವೆ. ಮತ್ತೊಮ್ಮೆ ನಿಮ್ಮೆಲ್ಲರ ಸಹಾಯ ಪ್ರೀತಿ ಬೇಡುವೆ ಅಂತ shine SHETTY ಭಾವುಕರಾಗಿ ಸುದೀರ್ಘ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಆತ್ಮಿಕರೇ, ಶೈನ್ ಶೆಟ್ಟಿಯ ಈ ಪೋಸ್ಟ್ ನೋಡಿದ ಹಲವರು ಹತ್ತಾರು ರೀತಿ ಕಮೆಂಟ್ ಹಾಕ್ತಿದ್ದಾರೆ. ಶೈನ್ ಶೆಟ್ಟಿಗೆ ಸದ್ಯಕ್ಕೆ ಯಾವುದೇ ಸಿನಿಮಾ ಸಿಗ್ತಿಲ್ಲ, ಬಿಗ್ ಬಾಸ್ ಮುಗಿದ ಮೇಲೆ ಶೈನ್ ಶೆಟ್ಟಿಗೆ ಒಳ್ಳೆ ಅವಕಾಶ ಸಿಗಬಹುದು ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಅಂದ್ಕೊಂಡ ಮಟ್ಟಿಗೆ ಅವಕಾಶ ಸಿಗಲೇ ಇಲ್ಲ. ಒಂದೆರಡು ಸಿನಿಮಾಗೆ ಮಾತ್ರ ಶೈನ್ ಅವರ ಪ್ರತಿಭೆ ಸೀಮಿತವಾಗಿ ಹೋಯಿತು. ಹೀಗಾಗಿಯೇ shine SHETTY ಕೈತುಂಬ ಸಾಲ ಮಾಡ್ಕೊಂಡಿದ್ದಾರೆ, ಇದಕ್ಕಾಗಿಯೇ ಗಲ್ಲಿ ಕಿಚನ್ ಮಾರಾಟ ಮಾಡಿದ್ದಾರೆ ಅಂತೆಲ್ಲ ಚರ್ಚೆ ಮಾಡ್ತಿದ್ದಾರೆ. ಆದರೆ ಇದ್ಯಾವುದೂ ಸತ್ಯ ಅಲ್ಲ.
ಯಾಕಂದ್ರೆ ಶೈನ್ ಶೆಟ್ಟಿಗೆ ಇವತ್ತಿಗೂ ಒಳ್ಳೊಳ್ಳೆ ಆಫರ್ ಇದೆ. ತಮಗೆ ಹೊಂದ್ಕೊಳ್ಳುವಂತ ಕಥೆ ಸಿಗಲಿ ಅನ್ನೋ ಕಾರಣಕ್ಕೆ ಕಾಯ್ತಿದ್ದಾರೆ. ಸದ್ಯದ ಮಟ್ಟಿಗೆ ಜೀವನದಲ್ಲಿ ಒಂದು ನೆಲೆ ಕಂಡ್ಕೊಂಡಿದ್ದಾರೆ. ತಾವು ಕಟ್ಟಿ ಬೆಳೆಸಿ ಗಲ್ಲಿ ಕಿಚನ್ನನ್ನೇ ಮಾರ್ಕೊಂಡು ಜೀವನ ನಡೆಸೋ ಸ್ಥಿತಿಯಲ್ಲಂತೂ ಇಲ್ವೇ ಇಲ್ಲ. ಗಲ್ಲಿ ಕಿಚನ್ ಮಾರಿದ್ದಕ್ಕೆ ಶೈನ್ ಶೆಟ್ಟಿಯವರೇ ಕ್ಲಾರಿಟಿ ಕೊಟ್ಟಿದ್ದಾರೆ. ದೊಡ್ಡದಾಗಿ ಏನನ್ನೋ ಮಾಡೋ ಯೋಚನೆಯಲ್ಲಿದ್ದಾರೆ. ಅದು ಶೈನ್ ಶೆಟ್ಟಿ ಪಾಲಿಗೆ ಈಡೇರ್ಲಿ ಅನ್ನೋದಷ್ಟೇ ನಮ್ಮ ಆಶಯ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.